ಹ್ಞೂ ಯಾಕೆ ನನಗೆ ಇಲ್ಲಿವರೆಗೂ ಪರ್ಮಿಷನ್ ಇದೆ ನಾನು ಫಾಸ್ಟ್ ಫಾಸ್ಟ್ ಲಾಸ್ ಇದ್ರ ಮೇಲೆ ಹೋಗಲ್ಲ ನಾನು ಕ್ಯಾಮ್ರಾಗಳು ನನಗೆ ಗೊತ್ತ ನಾನು ಐ ನೋ ಐ ವಾಂಟ್ ಕಮ್ ನಮಗೆ ಕೊಟ್ಟಿಗೆ ತರಬೇಡ ಎಲ್ಲ ಗೊತ್ತಿದ್ದೇ ಬಂದಿದೆ ನನ್ನ ನಾನು ವೋಟ್ ಮಾಡಿದ್ದೀನಿ ನೀವು ಕೂಡ ವೋಟ್ ಮಾಡಿ ನಮ್ಮ ಒಳ್ಳೆಯ ದೇಶದ ಉದ್ಧಾರಕ್ಕೆ ಒಳ್ಳೆಯ ಜನಪ್ರತಿನಿಧಿಯ ಆಯ್ಕೆಗೆ ನಿಮ್ಮ ವೋಟ್ ಮುಖ್ಯ ಒಂದೊಂದು ವೋಟ್ ಕೂಡ ಮುಖ್ಯ ಬಂದು ವೋಟ್ ಮಾಡಿ ಹೇಗೆ ಹಬ್ಬ ಹರಿದಿನದಲ್ಲಿ ನಾವು ಒಂದು ಸಜ್ಜಾಗಿ ಬರ್ತೀವಿ ಎಲ್ಲ ಸೇರಿಕೊಂಡು ಊಟಕ್ಕೆ ಹೋಗ್ತೀವಿ ಇಲ್ಲ ಹಬ್ಬ ಹರಿದಿನ ಹೇಗೆ ಆಚರಿಸ್ತೀವಿ ಆ ರೀತಿಯಲ್ಲಿ ನಮ್ಮ ಈ ಒಂದು ಪ್ರಜಾಪ್ರಭುತ್ವ ಪ್ರಭುತ್ವದ ವ್ಯವಸ್ಥೆಯಲ್ಲಿ ವೋಟ್ ಮಾಡೋಕೆ ಇವತ್ತು ನಾನು ಬಂದಿದ್ದೀನಿ ನನಗೆ ತುಂಬ ಖುಷಿ ವಿಚಾರ ನನಗೆ ಯಾವಾಗಲೂ ವೋಟ್ ಮಾಡೋದು ಅಂತ ಹೇಳಿದ್ರೆ ಹಬ್ಬದ ಥರಾನೇ ನನಗೆ ಯಾಕಂದರೆ ತುಂಬ ದೇಶಗಳು ಇನ್ನೂ ರಾಜರ ಒಂದು ಆಳ್ವಿಕೆಯಲ್ಲಿದೆ ಆದರೆ ನಮ್ಮ ದೇಶ ಪ್ರಜಾಪ್ರಭುತ್ವ ಅಂದರೆ ನಾವೇನು ಸೆಲೆಕ್ಟ್ ಮಾಡ್ತೀವಿ ನಾವು ಯಾರನ್ನ ವೋಟ್ ಮಾಡಿ ಗೆಲ್ಲಿಸ್ತೀವಿ ಅವರೇ ನಮ್ಮ ಜನಪ್ರತಿನಿಧಿ ಆಗ್ತಾರೆ ಸೊ ನಾನಿವತ್ತು ವೋಟ್ ಮಾಡಿದ್ದೀನಿ ತುಂಬ ಹೆಮ್ಮೆಯಿಂದ ಐ ವೋಟೆಡ್ ಅಂತ ತುಂಬ ಖುಷಿ ಇದೆ ನಿಮ್ಮೆಲ್ಲರ ಹತ್ರ ನಾನು ಇಷ್ಟೇ ದಯವಿಟ್ಟು ಬನ್ನಿ ವೋಟ್ ಮಾಡಿ ನಿಮ್ಮ ವೋಟನ್ನ ವೇಸ್ಟ್ ಮಾಡಕ್ಕೆ ಹೋಗ್ಬೇಡಿ ತುಂಬ ಜನ ಹೇಳ್ತಾರೆ ನನ್ನ ಒಂದು ಓಟಿಂದ ಏನಾಗುತ್ತೆ ಅಂತ ನೆನಪಿಟ್ಕೊಳ್ಳಿ ಹನಿ ಹನಿ ಗೂಡಿದ್ರೇ ಹಳ್ಳ ನಿಮ್ಮ ಒಂದು ವೋಟಿಂದ ಒಬ್ಬ ಒಳ್ಳೆ ವ್ಯಕ್ತಿ ಗೆಲ್ತಾರೆ ಒಬ್ಬ ಭ್ರಷ್ಟ ವ್ಯಕ್ತಿ ಸೋಲ್ತಾರೆ ನಿಮಗೆ ಕೆಲಸ ಮಾಡೋ ವ್ಯಕ್ತಿ ಗೆಲ್ಬಹುದು ಸೊ ದಯವಿಟ್ಟು ಬಂದು ವೋಟ್ ಮಾಡಿ ಅಂತ ಕೇಳ್ಕೊತೀನಿ ಇನ್ನೂ ತುಂಬ ಸಮಯ ಇದೆ ವೋಟ್ ಮಾಡೋಕ್ಕೆ ಸೊ ಮಿಸ್ ಮಾಡ್ಕೊಬೇಡಿ ಎಲ್ಲರೂ ಬಂದು ವೋಟ್ ಮಾಡಿ ಅಂತ ಕೇಳ್ಕೊತೀನಿ ಬೆಂಗಳೂರಲ್ಲಿ ಕಡಿಮೆ ವೋಟಿಂಗ್ ಆಗುತ್ತೆ ಯಾವಾಗಲೂ ಅಷ್ಟಲ್ಲ ಯಾಕೆ ಆಗಿರ್ಬೋದು ನಾನು ಅದೇ ನಾನು ನೋಡ್ತಾ ಇದ್ದೆ ನಾಲ್ಕು ಬಿಲಿಯನ್ ಜನರಲ್ಲಿ ಒಂದು ಪಾಯಿಂಟ್ ಒಂಬತ್ತು ಬಿಲಿಯನ್ ಜನ ಮಾತ್ರ ವೋಟ್ ಮಾಡಕ್ಕೆ ಬರ್ತಾರಂತೆ ಅಷ್ಟು ಕಡಿಮೆ ಅಂದರೆ ಫಿಫ್ಟಿ ಪರ್ಸೆಂಟ್ ಜನ ವೋಟ್ ಮಾಡೋಕ್ಕೆ ಬರಲ್ಲ ಅಂತ ಯಾಕೆ ಅಂತ ಗೊತ್ತಿಲ್ಲ ನನಗೆ ಆದರೆ ನಾನು ಇಷ್ಟೇ ನಾನು ಆಗ್ಲಿಂದ ಹೇಳ್ಕೊಂಡು ಬಂದಿರೋ ಹಾಗೆ ತುಂಬ ಸಮಸ್ಯೆಗಳಿದೆ ಅದು ಕರ್ನಾಟಕ ಲೆವೆಲಲ್ಲಾಗಿರಲಿ ಭಾರತ ದೇಶದ ಲೆವೆಲಲ್ಲಾಗಿರಲಿ ತುಂಬ ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನೆಲ್ಲ ಸರಿ ಮಾಡಬೇಕು ಅಂತ ಹೇಳಿದ್ರೆ ನಾವು ಸರಿಯಾದ ಜನಪ್ರತಿನಿಧಿಗೆ ವೋಟ್ ಮಾಡಿ ಅವ್ರನ್ನ ಗೆಲ್ಸ್ಬೇಕಾಗತ್ತೆ ಏನಾಗುತ್ತೆ ನಾವು ವೋಟ್ ಮಾಡಿಬಿಡ್ತೀವಿ ಯಾರಿಗೋ ಒಬ್ರಿಗೆ ವೋಟ್ ಮಾಡಿಬಿಡ್ತೀವಿ ಇಲ್ಲ ವೋಟ್ ಮಾಡೋಕೆ ಬರಲ್ಲ ನಿಮ್ಮ ವೋಟ್ ಮಾಡೋಕ್ಕೆ ಬರೋಲ್ಲ ಇಲ್ಲ ನೋಟ ಹಾಕ್ಬಿಡೋದು ಈ ಥರದ್ದೆಲ್ಲ ನೋಟನೂ ಹಾಕ್ಬೋದು ನೀವು ಅದು ನಿಮ್ಮ ರೈಟ್ ಆದರೆ ವೋಟ್ ಮಾಡೋಕೆ ಬನ್ನಿ ಯಾಕಂದರೆ ಏನಾಗುತ್ತೆ ನೀವು ವೋಟ್ ಮಾಡೋಕೆ ಬಂದಾಗ ಇನ್ನು ನೆಕ್ಸ್ಟ್ ಆ ಟರ್ಮ್ ಈಗ ಇನ್ನೊಂದು ಐದು ವರ್ಷ ನೀವು ಯಾರನ್ನೂ ಬೈಯೋಂಗಿರಲ್ಲ ಇವರು ತ ಕೆಲಸ ಮಾಡ್ತಾ ಇಲ್ಲ ಇವ್ರು ಕೆಲಸ ಮಾಡ್ತಾ ಇಲ್ಲ ಅಂತ ನೀವು ಕಂಪ್ಲೇಂಟ್ ಮಾಡೋಂಗಿಲ್ಲ ಏನಿದ್ರು ಆ ಪೀರಿಯಡಲ್ಲಿ ಅದಾಗೋದಂತೆ ಸೊ ನಿಮ್ಮ ಕೈಯಲ್ಲಿರುವಂಥ ಒಂದು ರೈಟ್ನ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ ಕರೆಕ್ಟಾಗಿ ಅಂತ ಕೇಳ್ಕೊತೀನಿ ತುಂಬ ಸಮಸ್ಯೆಗಳಿದೆ ಈಗ ನಮ್ಮ ಜೊತೆನೆ ಆಗಿರುವಂಥದ್ದು ನಮ್ಮಲ್ಲೇ ನಮ್ಮ ಬೆಂಗಳೂರಲ್ಲೇ ಕನ್ನಡ ಮಾತಾಡಿದ್ದಕ್ಕೆ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ನಮ್ಮನ್ನು ಹರಾಸ್ ಮಾಡ್ತಾರೆ ಸೊ ಇಂಥದೆಲ್ಲ ಸಮಸ್ಯೆಗಳಿದ್ದಾಗ ಒಬ್ಬ ಒಳ್ಳೆ ಜನಪ್ರತಿನಿಧಿ ಬಂದಾಗ ಏನಾಗುತ್ತೆ ಈ ಸಮಸ್ಯೆಗಳಿಗೆಲ್ಲ ಒಂದು ಉತ್ತರ ಸಿಗುತ್ತೆ ಈಗ ನೇಹಾ ಹಿರೇಮಠ ಕೇಸ್ ನಿನ್ನೆ ತಾನೇ ನಾವು ಹುಬ್ಳಿಯಿಂದ ಬಂದ್ವಿ ಆ ಹೆಣ್ಮಗು ಫ್ಯಾಮಿಲಿ ಆ ತಂದೆ ತಾಯಿ ಮಾತಾಡೋದು ಕೇಳಿಸಿದಾಗ ಕರಳು ಆಗುತ್ತೆ ಯಾಕಂದ್ರೆ ಒಂದು ಇಪ್ಪತ್ತ್ ಮೂರು ವರ್ಷದ ಹೆಣ್ಮಕ್ಳನ್ನ ಹೆಣ್ಮಗುನ ಕಳ್ಕೊಬಿಟ್ಟಿದ್ದಾರೆ ಅವರು ಅವರು ಅವರ ನೋವು ಅವ್ರಿಗೆ ಮಾತ್ರ ಗೊತ್ತು ನಾವು ಈ ಥರ ಆಗಿದೆ ಅಂತ ನಾವು ಹೋಗಿ ಮಾತಾಡಿದ್ವಿ ಸಾಂತ್ವನ ಹೇಳಿದ್ವಿ ಬಟ್ ತುಂಬ ನೋವಲ್ಲಿದ್ದಾರೆ ಈ ಆಗಬಾರ್ದು ನಿಮ್ಮ ಮನೆ ಹೆಣ್ಮಕ್ಳಿಗೆ ಈ ತರ ಆಗಬಾರ್ದು ಈ ವಿಮೆನ್ ಸೇಫ್ಟಿ ಅನ್ನೋದನ್ನ ಇನ್ನೊಂದು ಬೇರೆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಒಬ್ಬ ಒಳ್ಳೆ ಜನಪ್ರತಿನಿಧಿ ಬರಬೇಕು ಸೊ ನೀವು ನಿಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾರು ಒಳ್ಳೆ ಜನಪ್ರತಿನಿಧಿ ಇದ್ದಾರೆ ಅವ್ರಿಗೆ ವೋಟ್ ಮಾಡಿ ಅವ್ರನ್ನ ಗೆಲ್ಲಿಸಿ ನಿಮ್ಮ ಕಷ್ಟಗಳಿಗೆಲ್ಲ ಅವ್ರು ಆಗ್ತಾರೆ ಅಂತ ನಾನು ಹೇಳ್ತೀನಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ